ಹಾಯ್, ನಮಸ್ತೆ, welcome to Dhaatri Dream. So ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ಲಿಕ್ಕಿಂತ ಮುಂಚೆ ನಾನು ಒಂದ್ ವಿಷಯನ ಕ್ಲಾರಿಫೈ ಮಾಡ್ತೇನೆ. ಸೊ ನಾನು ಆಲ್ಮೋಸ್ಟ್ ಎಲ್ಲರ ಕಮೆಂಟ್ಸಿಗೂ ರಿಪ್ಲೈ ಮಾಡಿದ್ದೇನೆ. ಅದರಲ್ಲಿ ಕೆಲವೊಬ್ರು ಅವರ ಡೇಟ್ ಆಫ್ ಬರ್ತ್ ಮತ್ತೆ ಪ್ಲೇಸ್ ಕೊಟ್ಟು ನನ್ನ ಜಾತಕ ನೋಡಿ ಪ್ಲೀಸ್ ಅಂತ ಹೇಳಿದ್ದಾರೆ. ಸೊ ನನ್ನ ಫಸ್ಟ್ ವಿಡಿಯೋ ಇದೆಯಲ್ಲ, ಜ್ಯೋತಿಷ್ಯ ಅಂದ್ರೆ ಭವಿಷ್ಯನ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಾನು ಈ astrology ವಿಡಿಯೋ ಮಾಡ್ತಾ ಇರೋದು ನನ್ಗೆ ಗೊತ್ತಿರುವಂತ astrology ನಾಲೆಜ್ ನ ನಾನು ನಿಮ್ ಜೊತೆ ಶೇರ್ ಮಾಡೋದ್ರಿಂದ ಅಟ್ಲೀಸ್ಟ್ ನೀವು ಬೇಸಿಕ್ ತಿಳ್ಕೊಂಡ್ರೆ ನಿಮ್ ಜಾತಕದಲ್ಲಿ ಏನಿದೆ ಅಂತ, ಸೊ ನೀವು ಬೇರೆಯವರಿಂದ ಮೋಸ ಹೋಗುದು ತಪ್ಪುತ್ತೆ ಅಲ್ವಾ? ಬ್ಲೈಂಡ್ ಆಗಿ ನೀವು ಬೇರೆ ಆಸ್ಟ್ರಾಲಜರ್ ಅನ್ನು ನಂಬುವಂತ ಸಿಚುವೇಶನ್ ಕಡಿಮೆ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ನಾನು ಸದ್ಯಕ್ಕೆ ಯಾರ ಜಾತಕನೂ ನೋಡ್ತಾ ಇಲ್ಲ. ಸೊ ನಿಮ್ ಕಮೆಂಟ್ಸ್ಗೆಲ್ಲ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಓಕೆ, ಈಗ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಾವು ಹಿಂದಿನ ವಿಡಿಯೋದಲ್ಲಿ grahagala kaarakatva, ಅದರಲ್ಲಿ ಸೂರ್ಯನ ಕಾರಕತ್ವ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ಚಂದ್ರನ ಕಾರಕತ್ವ ಅಂದ್ರೆ Chandra ಯಾವ ಯಾವ ವಿಷಯಗಳನ್ನು ಸೂಚಿಸ್ತಾನೆ ಅಂತ ನೋಡುವ. Chandra ಮಾತ್ರಕಾರಕ, ಸೂರ್ಯ ಪಿತೃಕಾರಕ, Chandra ಮಾತ್ರಕಾರಕ. Chandra ಅಂದ್ರೆ ಮನಸ್ಸು. ಮನಸ್ಸು ಯಾವಾಗ್ಲೂ ಅಭಿಮಾನವನ್ನು ಬೆಳೆಸಿಕೊಳ್ಳುತ್ತೆ. ಒಬ್ಬರ ಮೇಲೆ ಒಬ್ಬರು ಅಭಿಮಾನ ಬೆಳೆಸಿಕೊಳ್ಳುವುದು ಮನಸ್ಸು. ಆ ಅಭಿಮಾನ ಯಾರ ಮೇಲೆ ಜಾಸ್ತಿ ಇರುವುದು ಹೇಳಿ? ತಾಯಿ ಮೇಲೆ. ತಾಯಿಗೂ ಮಗುಗೂ ಇರುವಂತಹ ವಾತ್ಸಲ್ಯ, ಅಟ್ಯಾಚ್ಮೆಂಟ್ ಬೇರೆ ಯಾರಿಗೂ ಇರಲ್ಲ. ಸೊ ಹಾಗಾಗಿ Chandra ತಾಯಿಗೆ ಕಾರಕ. ತಾಯಿಗೆ ಸಂಬಂಧಪಟ್ಟಂತಹ ಎಲ್ಲಾ ವಿಚಾರಗಳನ್ನು ಚಂದ್ರನಿಂದ ತಿಳ್ಕೊಳ್ತಾರೆ. ನೆಕ್ಸ್ಟ್ ಮನಸ್ಸು ಮತ್ತು ಊಹಾಲೋಕ. Chandra ಫಾಸ್ಟೆಸ್ಟ್ ಮೂವಿಂಗ್ ಪ್ಲಾನೆಟ್. ಒಂದು ಮನೆಯಿಂದ ಇನ್ನೊಂದು ಮನೆಗೆ ವೇಗವಾಗಿ ಹೋಗುವಂತಹ ಗ್ರಹ. ನಮ್ಮ ಮನಸ್ಸು ಕೂಡ ಹಾಗೆ. ಈ ಕ್ಷಣದಲ್ಲಿ ಊರಿಗೆ ಹೋಗ್ಬೇಕು ಅಂದ್ರೆ ನಮ್ಮ ಮನಸ್ಸು ಊರಿಗೆ ಹೋಗುತ್ತೆ. ಮೈಂಡ್ ಅಲ್ಲಿ ಆ ಥಾಟ್ ಬಂದ ತಕ್ಷಣ ನಮ್ಮ ಮನಸ್ಸು ಅಲ್ಲಿಗೆ ಹೋಗುತ್ತೆ. ಕೆಲವೊಬ್ರು ಊಹಾಲೋಕ ಅಂದ್ರೆ ತಮ್ಮ ಮನಸ್ಸಲ್ಲಿ ಯಾವಾಗ್ಲೂ ಒಂದಲ್ಲ ಒಂದು ವಿಚಾರವನ್ನು ಕನ್ಸ್ ಕಾಣ್ತಾ ಇರ್ತಾರೆ. ಊಹೆ, ಬಹಳಷ್ಟು ವಿಚಾರಗಳು ಅವರ ಮೈಂಡ್ ಅಲ್ಲಿ ಓಡಾಡ್ತಾ ಇರುತ್ತೆ. ಇದಕ್ಕೆಲ್ಲ ಚಂದ್ರನೇ ಕಾರಕ. Chandra ದೇಹದಲ್ಲಿ ನೀರಿನ ಕಾರಕ. ನಮ್ಮ ದೇಹದಲ್ಲಿ ಸೆವೆಂಟಿ ಪರ್ಸೆಂಟ್ ಅಷ್ಟು ನೀರೇ ಇರುವುದು, ಅದು ಹೆಚ್ಚು ಇರುವುದು ಹೊಟ್ಟೆಯ ಭಾಗದಲ್ಲಿ. ಸೊ Chandra ಚೆನ್ನಾಗಿಲ್ಲ ಅಂದ್ರೆ ನಮ್ಮ ದೇಹದಲ್ಲಿ ನೀರಿನ ಪ್ರಮಾಣ ವ್ಯತ್ಯಾಸವಾಗುವುದರಿಂದ ಹೊಟ್ಟೆಯಲ್ಲಿ ಯಾವಾಗ್ಲೂ ಸಮಸ್ಯೆ ಬರ್ತಾ ಇರುತ್ತೆ. ಯಾರಿಗೆ Chandra ಸ್ಟ್ರಾಂಗ್ ಆಗಿರ್ತಾನೋ ಅವರಿಗೆ ತಾಯಿ ಸುಖ ಚೆನ್ನಾಗಿರುತ್ತೆ. ತಾಯಿಗೂ ಅವರಿಗೂ ಜಗಳಗಳು ಕಡಿಮೆ ಇರುತ್ತೆ, ಆದಷ್ಟು ಇರುವುದೇ ಇಲ್ಲ. ಪ್ರೀತಿ ವಿಶ್ವಾಸ ಚೆನ್ನಾಗಿರುತ್ತೆ. Chandra ಜಾತಕದಲ್ಲಿ ಚೆನ್ನಾಗಿದ್ರೆ ಮನಸ್ಸಿನ ನಿಗ್ರಹ ಅನ್ನೋದು ಚೆನ್ನಾಗಿರುತ್ತೆ. ನೆಗೆಟಿವ್ ಥಿಂಕಿಂಗ್ ಮಾಡಲ್ಲ, ಕೆಟ್ಟ ಆಲೋಚನೆಗಳು ಬರುವುದಿಲ್ಲ. ಸಣ್ಣ ಪುಟ್ಟ ಕೆಟ್ಟ ಆಲೋಚನೆಗಳು ಎಲ್ರಿಗೂ ಬರುತ್ತೆ. ಯಾರಿಗೆ Chandra ಚೆನ್ನಾಗಿರ್ತಾನೋ ಅಂತವರು ಈ ಕೆಟ್ಟ ಆಲೋಚನೆಗಳನ್ನು ನೆಗ್ಲೆಕ್ಟ್ ಮಾಡ್ತಾರೆ, ಮುಂದಕ್ಕೆ ಹೋಗ್ತಾರೆ. ಮನಸ್ಸು ಹೆಚ್ಚು ಡಿಸ್ಟರ್ಬ್ ಆಗುತ್ತೋ, ಡಿಪ್ರೆಷನ್ ಹೋಗ್ತಿರ್ತಾರೋ, ಕೆಟ್ಟ ಕೆಟ್ಟ ಆಲೋಚನೆಗಳು, ಯಾರಿಗೂ ಏನೋ ಆಯ್ತು ಅಂತಂದ್ರೆ ಅಯ್ಯೋ ಅದು ನಂಗೂ ಆಗ್ಬಿಟ್ರೆ, ಯಾರಿಗೇನಾದ್ರೂ ಕಾಯಿಲೆ ಇದೆ ಅಂದ್ರೆ ಅಯ್ಯೋ ಆ ಕಾಯಿಲೆ ನಂಗೂ ಬಂದ್ಬಿಟ್ರೆ ಅಂತ ವಿನಾಕಾರಣ ಭಯ ಪಡ್ತಾ ಇರ್ತಾರೆ. ಅದರರ್ಥ ಅವರಿಗೆ ಜಾತಕದಲ್ಲಿ Chandra ವೀಕ್ ಇದ್ದಾನೆ ಅಂತ. Chandra ಚೆನ್ನಾಗಿದ್ರೆ ಕತೆಗಳನ್ನು ಬರಿತಾ ಇರ್ತಾರೆ, ಕತೆ, ಕಾದಂಬರಿ, ಕವನ, ಕವಿತೆ ಇದೆಲ್ಲ ಬರಿತಾ ಇರ್ತಾರೆ. ಹಾಗೆ Chandra ಟ್ರಾವೆಲಿಂಗ್, ಕಣ್ಣಿನ ದೃಷ್ಟಿಗೂ ಸಹ ಚಂದ್ರಕಾರಕ ಆಗ್ತಾನೆ. ಆ ಹಾಗೆ Chandra ಸೌಂದರ್ಯ ಕಾರಕನು ಹೌದು. Chandra ಸ್ಟ್ರಾಂಗ್ ಆಗಿದ್ರೆ ನಿಮ್ಮ ಜಾತಕದಲ್ಲಿ ಇದೆಲ್ಲ ವಿಷಯದಲ್ಲಿ Chandra ಪಾಸಿಟಿವ್ ಆಗಿ ರಿಸಲ್ಟ್ ಕೊಡ್ತಾನೆ. ಯಾವಾಗ ನಿಮ್ಗೆ Chandra ನೆಗೆಟಿವ್ ಆಗಿರ್ತಾನೋ ಅಥವಾ ಅದರ ಫಲ ಜಾಸ್ತಿ ಕೊಡ್ತಾ ಇರಲ್ವೋ ಆವಾಗ ನಿಮ್ಗೆ ನೆಗೆಟಿವ್ ಥಿಂಕಿಂಗ್ ಬರುತ್ತೆ, ಡಿಪ್ರೆಷನ್ ಹೋಗ್ತೀರಾ, ತಾಯಿ ಸುಖ ಕಡಿಮೆ ಇರುತ್ತೆ, ತಾಯಿ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಅಥವಾ ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತೆ. ಈ ಎಲ್ಲ ರೀತಿಯ ಸಮಸ್ಯೆಗಳಿದ್ರೆ ನಿಮ್ಮ ಸಹಜ ಜೀವನದಲ್ಲಿ ಕಂಪೇರ್ ಮಾಡ್ಕೊಂಡು ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಜಾತಕ ಇದ್ರೆ ಅಂತೂ ಮತ್ತೆ ಅಲ್ಲಿ ಫರ್ದರ್ ಸ್ಟಡಿ ಮಾಡ್ಬೋದು.
ಯಾಕೆ Chandra ನಿಗೆ ಏನಾಗಿದೆ ಅಂತ ನಾವು ನೋಡ್ಕೊಳ್ಬಹುದು. Chandra ನಿಗೆ ನಾವು ಮಾಡ್ಕೊಳ್ಬಹುದಾದಂತ ಈಸಿ ಪರಿಹಾರ ಏನು? ಮೊದಲನೆಯದು, ಸೂರ್ಯ ವೀಕ್ ಇದ್ರೆ ನಾವು ಹೇಗೆ ತಂದೆ ಆಶೀರ್ವಾದ ತಗೊಂಡ್ರೆ ಸೂರ್ಯನ ಬ್ಲೆಸ್ಸಿಂಗ್ ಸಿಗುತ್ತೋ ಅದೇ ರೀತಿ Chandra ನಿಗೆ ತಾಯಿ ಅಥವಾ ತಾಯಿ ಸಮಾನರಾದವರ ಆಶೀರ್ವಾದ ತಗೊಳ್ಳಿ ಪ್ರತಿನಿತ್ಯ. ಹಾಗೆ Chandra ನ ಬೀಜ ಮಂತ್ರ ರಾತ್ರಿ ಟೈಮ್ ನೂರ ಎಂಟು ಸಲ ಜಪ ಮಾಡಬಹುದು. ಮತ್ತೆ ಸೋಮವಾರ ಈಶ್ವರನನ್ನು ಪೂಜೆ ಮಾಡೋದ್ರಿಂದ, ಶಿವ ತನ್ನ ತಲೆಯ ಮೇಲೆ Chandra ನನ್ನು ಕೂರಿಸಿಕೊಂಡಿರುವುದ್ರಿಂದ ಶಿವನ ಪ್ರಾರ್ಥನೆ ಮಾಡೋದ್ರಿಂದ ನಾವು Chandra ನ ಎನರ್ಜಿಯನ್ನು ಪಡೆದುಕೊಳ್ಬಹುದು. ಹಾಗೆ ಮೆಡಿಟೇಷನ್ ಮತ್ತೆ ಯೋಗ ಮಾಡೋದ್ರಿಂದ ನಮ್ಮ ಮನಸ್ಸಿನ ಮೇಲೆ ನಮ್ಗೆ ಹಿಡಿತ ಸಿಗುತ್ತಾ ಹೋಗುತ್ತೆ. ಸೊ ಇದಿಷ್ಟು Chandra ನ ಕಾರಕತ್ವ ಮತ್ತೆ ಯಾರ್ ಬೇಕಾದ್ರೂ ಮಾಡ್ಕೊಳ್ಳುವಂತ ಈಸಿಯಾದ ಪರಿಹಾರಗಳು. ಓಕೆ, ಈಗ ಮುಂದಿನ ಗ್ರಹ kuja. Mangala ನ ಕಾರಕತ್ವ ಏನಿದೆ ನೋಡುವ. ಭೂಮಿ, ಗೃಹ, ನೀರಾವರಿ, ಲ್ಯಾಂಡ್ಸ್, ಮನೆ ಆಗ್ಲಿ, ರಿಯಲ್ ಎಸ್ಟೇಟ್, ಇದಕ್ಕೆ ಸಂಬಂಧಪಟ್ಟಂತ ಏನೇ ವಿಚಾರಗಳಿರಲಿ, ನಾವು ಮನೆ ತಗೊಳ್ಬೇಕು, ಆಸ್ತಿ ತಗೊಳ್ಬೇಕು, ಅಗ್ರಿಕಲ್ಚರ್ ಮಾಡ್ಬೇಕು, ಇದಕ್ಕೆಲ್ಲ ಕುಜನೇ ಕಾರಕ. ನೀವು ಪ್ರಾಪರ್ಟಿ ಏನ್ ತಗೊಳ್ತೀರಿ ಆ ಪ್ರಾಪರ್ಟಿಯಿಂದ ನಿಮ್ಗೆ ಹೆಚ್ಚು ಹೆಚ್ಚು ಬೆನಿಫಿಟ್ಸ್ ಬರೋದಾಗ್ಲಿ, ಯಾವುದೇ ಕಿರಿಕಿರಿ ಇಲ್ಲದೆ, ಕೋರ್ಟ್ ಕೇಸ್ ಇಲ್ಲದೆ ಆರಾಮಾಗಿ ಇದ್ರೆ ನಿಮ್ಗೆ kuja ಅಥವಾ Mangala ಒಳ್ಳೆ ಫಲ ಕೊಡ್ತಾ ಇದ್ದಾನೆ ಅಂತ ಅರ್ಥ. ಇನ್ ಕೇಸ್ ನೀವು ಒಂದ್ಸಲ ಭೂಮಿ ತಗೊಂಡ್ಮೇಲೆ ಒಂದಲ್ಲ ಒಂದ್ ಕೇಸ್ಗಳು, ಕಿರಿಕಿರಿ, ಫೈನಲ್ ಆಗಿ ನಿಮ್ಗೆ ಯಾಕಾದ್ರೂ ಈ ಆಸ್ತಿ ತಗೊಂಡೇನೋ ಅಂತ ಅನ್ಸತ್ತೆ. ಕೆಲವೊಮ್ಮೆ ಅದನ್ನ ಸೇಲ್ ಮಾಡುವಂತ ಪರಿಸ್ಥಿತಿ ಕೂಡ ಬರುತ್ತೆ. ಇದರ ಅರ್ಥ ಜಾತಕದಲ್ಲಿ ನಿಮ್ಗೆ ಕುಜನ ಸಮಸ್ಯೆ ಇದೆ ಅಂತ ತಿಳ್ಕೊಳ್ಬಹುದು. ನೆಕ್ಸ್ಟ್ kuja ಭ್ರಾತುಕಾರಕ. kuja ನಿಮ್ಮ ತಮ್ಮನನ್ನು ಪ್ರತಿನಿಧಿಸ್ತಾನೆ. ನಿಮ್ಮ ತಮ್ಮನೊಂದಿಗೆ ರಿಲೇಶನ್ಶಿಪ್ ಚೆನ್ನಾಗಿಲ್ಲ ಅಂದ್ರೆ, ಜಗಳ ಇದೆ ಅಂದ್ರೆ ನಿಮ್ಗೆ kuja ಚೆನ್ನಾಗಿ ಫಲ ಕೊಡ್ತಾ ಇಲ್ಲ ಅಂತ ತಿಳ್ಕೊಳ್ಬಹುದು. ಆ kuja ಚೆನ್ನಾಗಿದ್ರೆ ನಿಮ್ಮ ತಮ್ಮನೊಂದಿಗೆ ಸಂಬಂಧ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಪರಾಕ್ರಮ. ಒಂದು ವಿಷಯಕ್ಕೆ ನೀವು ಗಟ್ಟಿಯಾಗಿ ಹೋರಾಡ್ಬೇಕು ಅಂದ್ರೆ, ಅಗ್ರೆಸಿವ್ನೆಸ್ ಬೇಕಂದ್ರೆ ಅದಕ್ಕೆ kuja ಕಾರಕನಾಗ್ತಾನೆ. ನೆಕ್ಸ್ಟ್ ಧೈರ್ಯ. ಒಬ್ಬ ಮನುಷ್ಯನಿಗೆ ಧೈರ್ಯ ಬೇಕಲ್ವಾ? ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಧೈರ್ಯವಾಗಿ ಮುಂದುವರಿಬೇಕು. ಆ ಧೈರ್ಯಕ್ಕೆ ಯಾರು ಕಾರಕನಾಗ್ತಾನೆ ಅಂದ್ರೆ kuja. ನೀವು ಹೆಚ್ಚು ಮುಂದೆ ಹೋಗ್ಲಿಕ್ಕೆ ಇಷ್ಟಪಡದೆ ಆದಷ್ಟು ಹಿಂದೆ ಇದ್ರಿ ಅಂದ್ರೆ, ಧೈರ್ಯ ಇಲ್ಲದೆ ಇದೆಲ್ಲ ಯಾಕ್ ಬೇಕು, ಅನ್ನೆಸೆಸರಿಯಾಗಿ ಯಾಕೆ ಮೈ ಮೇಲೆ ಹಾಕೊಳ್ಬೇಕು ಅಂತ ಅನ್ಕೊಳ್ತಿರೋ ಅವರಿಗೆ Mangala ನ ಪ್ರಭಾವ ಕಡಿಮೆ ಇರುತ್ತೆ ಅಂತ ಅರ್ಥ. ನೆಕ್ಸ್ಟ್ ಯುದ್ಧ. ಜೀವನದಲ್ಲಿ ನಾವು ಎಲ್ಲದಕ್ಕೂ ಫೈಟ್ ಮಾಡ್ಲೇಬೇಕಲ್ವಾ, ಅದೊಂದು ಯುದ್ಧನೇ. ಹಾಗೆ ಆ ಹೊಡೆದಾಡ್ಕೊಳ್ಳುವುದು, ಆ ಬ್ಲಾಸ್ಟಿಂಗ್ಸ್, ಇದಕ್ಕೆಲ್ಲ ಕುಜನೇ ಕಾರಕನಾಗ್ತಾನೆ. ನೆಕ್ಸ್ಟ್ ಶೌರ್ಯ, ಸಾಹಸ. ಸ್ಪೋರ್ಟ್ಸ್ ಅಲ್ಲಿ ಜಯ ಗಳಿಸ್ಲಿಕ್ಕೆ, ಕಾಂಪಿಟೇಷನ್ಗೆ ಇದಕ್ಕೆಲ್ಲ ಕುಜನೇ ಕಾರಕ. ನೆಕ್ಸ್ಟ್ ಆಸೆಗಳು, ಡಿಸೈರ್. ನಮ್ಮಲ್ಲಿ ಹೆಚ್ಚು ಹೆಚ್ಚು ಆಸೆಗಳು ಹುಟ್ಟುತ್ತಾ ಹೋದ್ರೆ, ಒಂದಾದ್ರ ಮೇಲೆ ಒಂದು, ಒಂದಾದ್ರ ಮೇಲೆ ಒಂದು ಆ ರೀತಿ ಯೋಚನೆ ಮಾಡ್ತಾ ಇದ್ರೆ ಅಂತವರಿಗೆ kuja ಸ್ಟ್ರಾಂಗ್ ಆಗಿರ್ತಾನೆ. ಯಾರು ಹೆಚ್ಚು ಆಸೆ ಪಡದೆ ಇಷ್ಟೇ ಸಾಕು, ಹಾಸಿಗೆ ಇದ್ದಷ್ಟೇ ಕಾಲ್ ಚಾಚ್ಕೊಂಡು ಸುಮ್ನಿರೋಣ ಅಂತ ಇರ್ತಾರೋ ಅವರಿಗೆ Mangala ಅಷ್ಟು ಎಗ್ರೆಸಿವ್ ಆಗಿರಲ್ಲ, Mangala ನ ಎಫೆಕ್ಟ್ ಸ್ವಲ್ಪ ಕಡಿಮೆ ಇರುತ್ತೆ. ನೆಕ್ಸ್ಟ್ ಕೋಪ. ಜಾತಕದಲ್ಲಿ kuja ಬಲವಾಗಿದ್ರೆ ಅವರಿಗೆ ಕೋಪ ಸಹ ಜಾಸ್ತಿ ಆಗಿರುತ್ತೆ. ಮದುವೆ ಟೈಮಲ್ಲಿ ಕೇಳ್ತಾರೆ ನೋಡಿ, ಭಟ್ರೆ ಹುಡ್ಗ ಹೇಗೆ ಕೋಪಿಷ್ಟಾನ ಅಂತ, ಅವಾಗ ಕುಜನ ಮೇಲೆ ನೋಡಿ ತಿಳ್ಕೊಳ್ತಾರೆ. ಹಾಗೆ kuja ನಮ್ಮ ಶರೀರ, ಕಂಪ್ಲೀಟ್ ಬಾಡಿ. ಸೂರ್ಯ ಹೇಗೆ ಆತ್ಮಕಾರಕನು ಹಾಗೆ kuja ನಮ್ಮ ತಲೆಯಿಂದ ಆ ಕಾಲ್ ತನಕ ನಮ್ಗೆ ಬ್ಲಡ್ ಇದೆ ಅಲ್ವಾ, ಸೊ ಕೆಂಪು ರಕ್ತಕಾರಕ. ಆದ್ದರಿಂದ ಅವನು ಇಡೀ ದೇಹವನ್ನು ಪ್ರತಿನಿಧಿಸ್ತಾನೆ. kuja ಸ್ಟ್ರಾಂಗ್ ಇದ್ರೆ ಅವರ ಬಾಡಿ ಸಹ ಸ್ಟ್ರಾಂಗ್ ಇರುತ್ತೆ. ಇನ್ ಕೇಸ್ kuja ವೀಕ್ ಇದ್ರೆ ನಮ್ಮ ದೇಹ ಸ್ವಲ್ಪ ರೋಗಗ್ರಸ್ತ ಆಗಿರುತ್ತೆ. ನೆಕ್ಸ್ಟ್ ಆರ್ಗ್ಯುಮೆಂಟ್, ಸರ್ಜರಿ, ಸೇನಾನಿ, ಹಿಂಸೆ, ಅಪಘಾತ, ಇನ್ನೂ ತುಂಬಾ ವಿಚಾರಗಳು ಬರುತ್ತೆ. ಮುಖ್ಯವಾದ್ನ ಮಾತ್ರ ಹೇಳಿದ್ದೀನಿ. ಸೊ ನಿಮ್ಮಲ್ಲಿ ಈ ಎಲ್ಲಾ ವಿಚಾರಗಳನ್ನು ಹೋಲಿಸಿಕೊಳ್ಳಿಕ್ಕೆ ಹೋಗ್ಬೇಡಿ. ಸಹಜ ಜೀವನದಲ್ಲಿ ಕೆಲವೊಂದು ವಿಚಾರಗಳು ನಿಮ್ಗೆ ನಾನು ಹೇಳಿದ್ದು ಹೋಲಿಕೆ ಆದಾಗ ನಿಮ್ಗೆ ಯಾವುದೇ ಸಮಸ್ಯೆ ಇಲ್ಲದೆ ನೀವು ಆರಾಮಾಗಿ ಇದ್ರೆ kuja ನ ಫಲ ನಿಮ್ಗೆ ಚೆನ್ನಾಗಿದೆ ಅಂತ ನೀವು ತಿಳ್ಕೊಳ್ಬಹುದು. ಒಂದು ವೇಳೆ ಈ ಎಲ್ಲಾ ವಿಚಾರಗಳಲ್ಲಿ ನಿಮ್ಗೆ ನೆಗೆಟಿವ್ ಫಲ ಸಿಗ್ತಾ ಇದ್ರೆ ಆಗ ನೀವು ಕೆಲವೊಂದು ಪರಿಹಾರವನ್ನು ಮಾಡ್ಕೊಳ್ಬಹುದು. ಮುಖ್ಯವಾಗಿ kuja ತಮ್ಮನನ್ನು ಪ್ರತಿನಿಧಿಸುವುದರಿಂದ ನೀವು ನಿಮ್ಮ ತಮ್ಮಂದಿರೊಂದಿಗೆ ಸಂಬಂಧ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನಿಸಿ. ಆದಷ್ಟು ಅವರಿಗೆ ಸಹಾಯವನ್ನು ಮಾಡಿ. ತಮ್ಮ ಇಲ್ಲದವರು ತಮ್ಮನ ಸಮಾನದವರು ಅಥವಾ ತಮ್ಮನ ತರ ಯಾರಿರ್ತಾರೆ ಅವರಿಗೂ ಕೂಡ ಸಹಾಯ ಮಾಡಬಹುದು. ಇಲ್ಲ ಅಂದ್ರೆ ಹನುಮಾನ್ ಚಾಲೀಸ್ ಕೂಡ ಓದ್ಬಹುದು, ಅಥವಾ ಪ್ರತಿ ಮಂಗಳವಾರ ಆಂಜನೇಯ ಟೆಂಪಲ್ಗೆ ಹೋಗಿ ಪ್ರಾರ್ಥನೆ ಕೂಡ ಮಾಡ್ಕೊಳ್ಬಹುದು. ಇದಿಷ್ಟು Mangala ಗ್ರಹದ ಬಗ್ಗೆ. ಸೊ ಉಳಿದ ಗ್ರಹಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡುವ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೇದಾಗ್ಲಿ.